ಎಲ್ಲರಿಗೂ ಸ್ವಾಗತ ನಮ್ಮ ಶೀಲಾದಾರಿ ಜರ್ನಿಲಿ. ನಮ್ಮ ಅಮ್ಮನ ಚಾನಲ್ ಹೆಸರು. ಇವತ್ತೇ ನಾವು ನನ್ನ ಫೇವ್ರೆಟ್ ಹೋಟೆಲ್ ಶ್ರೀನಿಧಿ ವೆಜ್. ಈ ಶ್ರೀನಿಧಿ ವೆಜ್ಜಲ್ಲಿ ತುಂಬಾ ಊಟಗಳು ಚೆನ್ನಾಗಿದೆ. ಒಂದ್ಸತಿ ನನ್ನ ಹೊಟ್ಟೆ ಹಾಳಾಗಿಲ್ಲ. ಇಲ್ಲಿ ಪನ್ನೀರ್ ಮಂಚೂರಿ ಸಿಗುತ್ತೆ, ಹೆಲ್ದಿನೂ ಇದೆ. ನಮ್ಮಮ್ಮ ದೋಸೆ ತಿಂತಾರೆ, ಚೆನ್ನಾಗಿದೆ. ಕಾಫಿ, ಬಾದಾಮಿ ಎಲ್ಲದೂ ಸಿಗುತ್ತೆ. ತುಂಬಾ ನಾಯ್ಸಿ ಆಗಿದೆ, ಏನಕ್ಕೆಂದ್ರೆ ಇದು ಮೈಸೂರು. ಮೈಸೂರು ಸ್ವಲ್ಪ ಬೆಂಗಳೂರು ತರ ಆಗ್ತದೆ, ಸಿಟಿ ತರ. ಇದು ಶ್ರೀನಿಧಿ ವೆಜ್ ಈ ತರ ನೋಡ್ಬೋದು. ಶ್ರೀನಿಧಿ ವೆಜ್ ಒಂದು ವೆಜ್ ಹೋಟೆಲ್. ಅದ್ರ ಜೊತೆ ಇಲ್ಲಿ ಸಖತ್ತಾಗಿ ವಡ ಮತ್ತೆ ಇಡ್ಲಿ ಸಿಗತ್ತೆ. ನೀವು ಇಲ್ಲಿ ಬಂದು ಟ್ರೈ ಮಾಡಿ ಇಡ್ಲಿ ವಡನ. ಅದ್ರ ಜೊತೆ ಇಲ್ಲಿ ತುಂಬಾ ರಶ್ ಇರುತ್ತೆ, ಏನಕ್ಕಂದ್ರೆ ಎಷ್ಟೊಂದ್ ಜನರು ಇಲ್ಲಿ ಬರ್ತಾರೆ, ನಿಮ್ಗೆ ಗೊತ್ತಿದ್ಯಾ? ತುಂಬಾ ರಶ್ ಇದೆ ನೋಡಿ, ಇಲ್ಲಿ ಎಷ್ಟೊಂದ್ ಜನರು ಇದ್ದಾರೆ. ಬನ್ನಿ ಗಾಯ್ಸ್, ಒಳಗೋಗೋಣ ನಮ್ಮ ಅಮ್ಮನ ಜೊತೆ. ಬನ್ನಿ, ನಮ್ಮಮ್ಮ ಆರ್ಡರು ಮಾಡ್ತಾರೆ. ಬನ್ನಿ, ನಮ್ಮ ಅಮ್ಮನ ಕೈ ನಾನು ಹಿಡ್ಕೊತೀನಿ. ಗಾಯ್ಸ್, ಈಗ ನಾವು ಹೋಗ್ತಾ ಇರೋದು ಶ್ರೀನಿಧಿ ವೆಜ್ ಅಲ್ಲಿ. ಬನ್ನಿ ಗಾಯ್ಸ್, ಶ್ರೀನಿಧಿ ವೆಜ್ ತುಂಬಾ ಚೆನ್ನಾಗಿದೆ. ನೀವು ಮೈಸೂರಲ್ಲಿ ಬನ್ನಿ. ಮೈಸೂರಲ್ಲಿ ಇದ್ಯಾ ಅಲ್ಲ ಹೋಟೆಲ್ ಇರೋದು?
ಆಲಹಳ್ಳಿ.
ಆಲ್ನಹಳ್ಳಿಲಿ ಇರೋದು. ಆಲ್ನಹಳ್ಳಿಲಿ ಬನ್ನಿ, ಇಲ್ಲಿ ನಾವು ಹೋಗೋಣ, ಒಳಗೆ ಬನ್ನಿ. ಈಗ ನಾವು ಇಲ್ಲಿ ಏನಾದ್ರು ಆರ್ಡರ್ ಮಾಡೋಣ. ನನ್ನ ಫೇವ್ರೆಟ್ ಇಡ್ಲಿ ವಡ. ಇಡ್ಲಿ ಇಷ್ಟ ಆಗಲ್ಲ, ವಡ ತಗೋತೀನಿ, ವಡ ತಗೋತೀನಿ. ನೀವೇನ್ ತಗೋತೀರಾ ಹೇಳಿ. ಈಗ ಇಲ್ಲಿ ತುಂಬಾ ರಶ್ ಇದೆ, ನೀವು ನೋಡ್ಬೋದು. ಇಲ್ಲಿ ನಮ್ಮಮ್ಮ ಆರ್ಡರ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಕಿಚನ್, ಅಡಿಗೆ ಮನೆ ಅಂತ ಇದೆ. ಇದು ಇದು ಹಿಂಗಿದೆ. ಇಲ್ಲಿ ಸ್ವಲ್ಪ ಜನರು, ಅಲ್ಲೆಲ್ಲ ಎಷ್ಟೊಂದ್ ಜನರು ಕುತ್ಕೊಂಡಿದ್ದಾರೆ ಅಂತ ನೋಡ್ಬೋದು. ಇಲ್ಲಿ ತುಂಬಾ ಫೇಮಸ್, ಇದು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೆ ಜನರು ಬರ್ತಾರೆ. ನಮ್ಮಮ್ಮ ಮಾತಾಡ್ತಾ ಇದ್ದಾರೆ. ಇದೆ ನಮ್ಮಮ್ಮ ಇಲ್ಲಿ ನಿಂತ್ಕೊಂಡಿದ್ದಾರೆ.
ಇನ್ನ ಟೇಬಲ್ ಸಿಗ್ತಾ ಇಲ್ಲ, ವೇಟ್ ಮಾಡ್ತಾ ಇದ್ದೀವಿ. ತುಂಬಾ ಜನ ಇದ್ದಾರೆ. ಯಾವಾಗ ಬರ್ತಿರ್ತೀರಾ ಇಲ್ಲಿಗೆ?
ಮೇಡಮ್ ಯಾವ ಯಾರು?
ರೇರಾ? ಓಕೆ. ಯಾವ ಕಾಲೇಜು?
ನಮ್ದು Kaveri nursing college,
Kaveri Kaveri ಹಾಸ್ಪಿಟ್ಲಾ?
Kaveri college, Kaveri college of nursing.
ಆ ಮಲಯಾಳಿಗಳಾ?
ಮಲಯಾಳಿಗಳು.
Okay okay. ಹೇಗಿದೆ ಇಲ್ಲಿ ಫುಡ್ಡು?
ಚೆನ್ನಾಗಿದೆ.
ಅಲ್ಲಿ ಸುಮಾರಿದೆ ಅಲ್ವಾ ನಿಮ್ ಕಾ ಹಾಸ್ಪಿಟ್ಲ್ ಹತ್ರ?
ಕನ್ನಡ ಗೊತ್ತಿಲ್ಲ.
ಕನ್ನಡ ಗೊತ್ತಿಲ್ವಾ? ಹಾ, ಕನ್ನಡ ಎಷ್ಟು ವರ್ಷದಿಂದ ಇದ್ದೀರಾ ಮೈಸೂರಲ್ಲಿ?
ആ, ഞങ്ങളിവിടെ ടൂറിസ്റ്റ് വന്ന ഞങ്ങൾ പഠിക്കാൻ.
ಆ
ನಮ್ದು ಫ್ರೆಂಡ್ಸ್.
ಹಾ, ಮಲಯಾಳಂ ಅಲ್ಲ, ಕನ್ನಡ ನಾವು ಕಲ್ಸೋದು ಯಾವಾಗ? ಅವ್ರ ಅವ್ರ ಮಲಯಾಳ, ನಮ್ಮ ಕನ್ನಡ ಇದಿರಲ್ಲ ಅಲ್ವಾ? ಕನ್ನಡ ಕಲ್ತ್ಕೊಳ್ಳಿ ಬೇಕು ಅಂದ್ರೆ ಅಲ್ವಾ?
ആ ചാനലിന്റെ പേരെന്ത്?
ಆ ಚಾನಲ್ ಹೊಸದಾಗಿ ಸ್ಟಾರ್ಟ್ ಆಗಿದೆ, SheeladhaareeJeevana ಅಂತ.
ಚಾನಲ್ ನೇಮ್? ಹಾ.
ಹಾ, ಓಕೆ, ಚೆನ್ನಾಗಿದ್ಯಾ? ರೆಗ್ಯುಲರ್ ಆಗಿ ಬರ್ತೀರಾ?
ಇಲ್ಲಿ ಎರಡು ವರ್ಷ ಆಯ್ತು.
ಹೌದಾ? ರೆಗ್ಯುಲರ್ ಆಗಿ ಬರ್ತೀರಾ? ಯಾ ಹಾ ಹೌದೌದು, ರೆಗ್ಯುಲರ್ ಆಗಿ ಬರ್ತೀರಾ? Okay fine. ಹಾ ಸರ್, ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ?
ಹೌದು.
ಹಾ, ಹೇಗೆ ಏನ್ ಅನ್ಸುತ್ತೆ ಈ ಕಡೆ ನೀವು ಫುಡ್ ಎಲ್ಲ ಕಂಪೇರ್ ಮಾಡಿದಾಗ?
ಇಲ್ಲಿ ತಿಂಡಿ ನಾವು ನಾವು ಇಲ್ಲಿಂದ ಮೂರು ಕಿಲೋಮೀಟರ್ ದೂರ ಇದ್ದೀವಿ. ಈ ಹೋಟ್ಲಿಗೆ ಬರ್ತೀವಿ.
ಸಿದ್ಧಾರ್ಥ ಲೇಔಟ್.
ಟೇಸ್ಟ್ ಟೇಸ್ಟ್ ಚೆನ್ನಾಗಿದೆ,
ಸಿದ್ಧಾರ್ಥ
ಹಾ,
ಮತ್ತೆ ಹೈಜೀನ್ ಇದೆ, ಮತ್ತೆ ಅಫೋರ್ಡಬಲ್ ರೇಟು ಬೇರೆ. ಕಾಫಿ ಟೀ ಎಲ್ಲ ತುಂಬಾ ಚೆನ್ನಾಗಿರ್ತದೆ. ಓನರ್ ಅಷ್ಟೇ ಅಷ್ಟು ಚೆನ್ನಾಗಿ ನಮ್ಮ ಹತ್ರ ಸಹಕರಿಸ್ತಾರೆ. ಈವನ್ ಸ್ಟಾಫ್ ಅಷ್ಟೇ ತುಂಬಾ ಚೆನ್ನಾಗಿದೆ.
ಎಲ್ಲಿಂದ ಬಂದಿರೋದು?
ಸಿದ್ಧಾರ್ಥ ಲೇಔಟ್.
ಸಿದ್ಧಾರ್ಥ ಲೇಔಟಲ್ಲಿ ಎಷ್ಟು ಒಳ್ಳೊಳ್ಳೆ ಹೋಟೆಲ್ ಇದೆ ಅಲ್ರಿ?
ಇಲ್ಲಿ ಚೆನ್ನಾಗಿದೆ, ಮ- ಬಂದು ಬರ್ತಾ ಇರ್ತೀವಿ.
ಹಾ, ಹೌದಾ?
ಟೇಸ್ಟ್ ಇದೆ, ಒಳ್ಳೆ ಟೇಸ್ಟ್,
ಟೇಸ್ಟ್ ಅಲ್ವಾ? ಮತ್ತೆ ಹೆಲ್ತ್ ಚೆನ್ನಾಗಿದೆ. ನಮ್ಗೆಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿದೆ ಅಂತ.
ಟೇಸ್ಟ್ ಸೂಪರ್ ಆಗಿದೆ.
ಹಾ
ಏ, ಅದಕ್ಕೋಸ್ಕರ ಅಲ್ಲಿಂದ ಬಂದಿರೋದು. ಅಲ್ಲಿಂದ ಒಂದು ಇಪ್ಪತ್ತೈದು ಹೋಟ್ಲ್ ಇದೆ.
ಅಲ್ವಾ? ತಮ್ಮ ಹೆಸರು ಹೇಳಿಲ್ಲ.
ಆನಂದ್.
ಹೆಸರು?
ಆನಂದ್.
ಆನಂದ್. ನೀವು?
ಶಿವಾನಂದ್.
ಶಿವಾನಂದ್. ನಾವು ಆಲ್ಮೋಸ್ಟ್ ಎರಡೂವರೆ ವರ್ಷದಿಂದ ಇಲ್ಲಿಗೆ ಬರ್ತಾ ಇದೀವಿ. ಒಂದು ಮೈಸೂರಲ್ಲಿ ಎಲ್ಲ ಸುಮಾರು ಟ್ರೈ ಮಾಡಿದೀವಿ. ಆ ಕಡೆ ಬೇರೆ ಬೇರೆ ಹೋಟೆಲ್ಗಳಲ್ಲೆಲ್ಲ ಟ್ರೈ ಮಾಡಿದೀವಿ. ಸುಮಾರು ಎಲ್ಲ ಕಡೆ ಒಂದ್ ಕಡೆ ಟೇಸ್ಟ್ ಇದ್ರೆ ಇನ್ನೊಂದ್ ಕಡೆ ಹೆಲ್ತ್ ಇಲ್ಲ, ಹೆಲ್ತ್ ಇದ್ರೆ ಟೇಸ್ಟ್ ಇಲ್ಲ. ಸೊ ಈ ತರ ಆಗ್ತಾ ಇತ್ತು. ನಾನಂತೂ ತುಂಬಾ ಸೆನ್ಸಿಟಿವ್ ಹೋಟೆಲ್ ಫುಡ್ಗೆ. ಬಟ್ ಇದು ಒಂದು ಹೋಟೆಲಲ್ಲಿ ನನಗೆ ಒಂದಿನನೂ ಏನು ಹೊಟ್ಟೆ ಪ್ರಾಬ್ಲಮ್ ಆಗಿಲ್ಲ. ಏನೇ ತಗೊಳ್ಳಿ, ಅದು ದೋಸೆ ಇರಲಿ, ಇಡ್ಲಿ ವಡ ಇರಲಿ, ಅಥವಾ ನನ್ನ ಮಗ ತಗೋತಾನೆ ಏನೋ ಪನೀರ್ ಮಂಚೂರಿ ಇರ್ಲಿ, ಆಮೇಲೆ ಏನು ಎಲ್ಲ ಸರಿಯಾಗಿ ಕುಕ್ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ಒಟ್ಟಿನಲ್ಲಿ ನಾನು ಮನೇಲಿ ಹೆಂಗ್ ಮಾಡ್ಕೊಂಡಿರ್ತೀನಿ ಅದೇ ತರ ಒಂದು ಕ್ವಾಲಿಟಿ ಇದೆ. ಉದ್ದಿನ ವಡೆ ಆದ್ರೂ ಅಷ್ಟೇನೆ, ಅಕ್ಕಿ ಹಾಕ್ಬಿಟ್ಟು ಏನೋ ಮಾಡ್ಬೇಕು ಅಂತ ಮಾಡಲ್ಲ. ತುಂಬಾ ರೀಸನೇಬಲ್ ರೇಟ್ ಬೇರೆ, ಜೊತೆಗೆ ಒಳ್ಳೆ ಫುಡ್ ಬೇರೆ. ಹಾಗಾಗಿ ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸು ಎಲ್ಲ ತುಂಬಾ ಸೂಪರ್ ಆಗಿದೆ. ಸೊ ಇದಕ್ಕೆ ಸ್ವಲ್ಪ ಹೆಚ್ಚು ಎಕ್ಸ್ಪೋಜರ್ ಬೇಕು ಅಂತ ಅನಿಸ್ತು. ನಾನು ಒಂದು ವರ್ಷದಿಂದ ಮಾಡಬೇಕು ವಿಡಿಯೋನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ, ಬಟ್ ಬರೋಕ್ಕಾಗಿರ್ಲಿಲ್ಲ. ಇವತ್ತು ಆ, ತೋರಿಸ್ತಿದ್ದೀನಿ. ಒಂದ್ಸರಿ ಮೈಸೂರಿಗೆ ಬಂದಾಗ ಜಸ್ಟ್ ಟ್ರೈ ಮಾಡಿ ನೋಡಿ. ರಿಯಲಿ ಗುಡ್ ಎಕ್ಸ್ಪೀರಿಯನ್ಸ್ ಫುಡ್ ಮಟ್ಟಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಆ್ಯಂಡ್ ಟೇಸ್ಟಿ. ಎಸ್, ಇಲ್ಲಿ ನೋಡಿ, ನೀನ್ ತಿನ್ನೋದು ಹೆಂಗ್ ತಿನ್ನೋದು, ಹೆಂಗ್ ತಿನ್ನೋದು ಚಿನ್ನು?
ಇಷ್ಟೆಲ್ಲ ಹೆಂಗ್ ತಿನ್ನೋದು ನಾನು ಅಂತಾರೆ.
ಎಸ್, ನೋಡಿ, ಬಿಸಿಬೇಳೆ ಬಾತು, ಇಡ್ಲಿ ವಡ ಎಲ್ಲ ಬ್ಯೂಟಿಫುಲ್ ಆಗಿದೆ ಅಲ್ಲ? ನೋಡಿ, ಇದು ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ತುಂಬಾ ಸಾಫ್ಟ್ ಆಗಿದೆ ನೋಡಿ. ತಟ್ಟೆ ಇಡ್ಲಿ ಎಷ್ಟು ಸಾಫ್ಟ್ ಆಗಿದೆ. ಚಟ್ನಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇವ್ರದ್ದು. ಶಿಶಿರ್, ನಿಂಗೆ ಯಾವ್ದು ಬೇಕಪ್ಪ?
ನನ್ಗೆ ಇದು ಬೇಕು, ದೋಸೆ.
ಹ್ಮ್ ಹ್ಮ್
ದೋಸೆ ಜೊತೆ ನಂಗೆ
ದೋಸೆನೂ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ.
ತಿನ್ನೋದು ಹೆಂಗಂತ
ಇವ್ರ ಕೇಸರಿ ಬಾತ್ ಅಂತೂ ಯಾವತ್ತೂ ನಮ್ಗೆ ಇಷ್ಟ, ತುಂಬಾ ಚೆನ್ನಾಗ್ ಮಾಡ್ತಾರೆ ಕೇಸರಿ ಬಾತು. Should see ನೋಡಿ, ಎಷ್ಟು ಬ್ಯೂಟಿಫುಲ್. ಓಕೆ,
ಹಂಗೆ ಇಲ್ಲಿ ಟೊಮೆಟೊ ಬಾತು ಇದೆ ನೋಡಿ.
ಹಾ, ಟೊಮೆಟೊ ಬಾತು ಇದೆ. ಓ, ಬನ್ಸ್ ಬೇರೆ ಬಂತು ನೋಡಿ, ಎಷ್ಟು ಚೆನ್ನಾಗಿದೆ. ಇವ್ರು ಬೇಸಿಕಲಿ ಓನರ್ ಬಂದು ಮಂಗಳೂರವರು. ಸೊ ಹಂಗಾಗಿ ಏನಂದ್ರೆ ಸೂಪರ್ ಆಗಿ ಅಡಿಗೆ ಮಾಡ್ತಾರೆ, ಅವರೇ ಖುದ್ದು ಮಾಡ್ತಾರಂತೆ ಇದನ್ನ. ಅವ್ರು ಮಾತಾಡ್ಸೋಣ ಅಂದ್ರೆ ಮಾತಾಡಲ್ಲ ಅಂದ್ರು, ಬಟ್ ಅವ್ರ ಫುಡ್ ಮಾತ್ರ ಮಾತಾಡುತ್ತೆ ಅಲ್ವೇನ್ರಿ? ನಿಮ್ ಓನರ್ ಫುಡ್ ತುಂಬಾ ಚೆನ್ನಾಗ್ ಮಾತಾಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಇವಾಗ ಫಸ್ಟ್ ಕೇಸರಿ ಬಾತ್ ಟ್ರೈ ಮಾಡ್ತಾ ಇದೀನಿ, ಯಾಕೆಂದ್ರೆ ನಮ್ಮ ವಾಹಿನಿನಲ್ಲಿ.
ನನಗೂ ಒಂದ್ ಸ್ವಲ್ಪ
ಓಕೆ, ಇವ್ರದ್ದು ಯಾವಾಗೂ ಕೇಸರಿ ಬಾತು ಚೆನ್ನಾಗಿರುತ್ತೆ. ನನ್ಗೆ ಕೇಸರಿ ಬಾತ್ ಯೂಶಲಿ ಇಷ್ಟ ಆಗಲ್ಲ ಎಲ್ಲಾ ಕಡೆ ಮಾಡೋದು, ಬಟ್ ಇವ್ರು ಮಾಡಿದಾಗ ತುಂಬಾ ಇಷ್ಟ ಆಯ್ತು.
ಬಿಸಿಬೇಳೆ ಬಾತ್ ತಿನ್ಕೊತೀನಿ, ಚೆನ್ನಾಗಿದೆ ಬಿಸಿಬೇಳೆ ಬಾತ್.
ಹ್ಮ್ ಇವತ್ ಬರ್ತೀನಿ ಅಂತ ಹೇಳಿರ್ಲಿಲ್ಲ, ನೋಡೋಣ ಅಂತ ಸಡನ್ ಆಗಿ ಬಂದೆ. ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಫುಡ್, ನೋಡಕ್ಕಂತೂ ಚೆನ್ನಾಗಿತ್ತು. ಎಸ್, ಟೇಸ್ಟು ಸೂಪರ್ ಆಗಿದೆ. ಇವಾಗ
ಫಸ್ಟ್ ಸೂಪರ್ ಇದೆ.
ಉಪ್ಪಿಟ್ಟು, ತಡಿ ನಾನು ಮಾತಾಡ್ತಿದ್ದೀನಲ್ಲ, ಉಪ್ಪಿಟ್ಟು. ಎಸ್,
ನೀವು ಹೇಳ್ಬೇಡಿ ಇವತ್ತ ರಜಾ ಹಾಕ್ತೀನಿ, ಇವತ್ತು ಸ್ಕೂಲಲ್ಲ ಸಾಟರ್ಡೆ ಪೇರೆಂಟ್ಸ್ ಟೀಚರ್ ಮೀಟಿಂಗು.
ಒಂದು ನೀನೇ ಮಾತಾಡು, ಇಲ್ಲ ನಂಗೆ ಮಾತಾಡ್ತೀನಿ ಬರಲ್ಲ ಇಲ್ಲಿ ನೋಡ, ನಾನು ಇದನ್ನ ಹಾಕೊಂಡ ನೀವು ಬರಲ್ಲ.
ಗೊತ್ತಾಯ್ತು.
ಹ್ಮ್
ಹಂಗಂದ್ರೆ ನಾನು
ಸುಮ್ಮನೆ Shishira, don't do that. Okay, ಇಲ್ಲ ನಾನು ಕರ್ಕೊಂಡೇ ಬರಲ್ಲ, ನಾನು ಒಬ್ಬಳೇ ಬರ್ತೀನಿ.
ನಮ್ಮಮ್ಮ ನಾನು ಆಯ್ತು.
ಹ್ಮ್
ನೋಡಿದ್ದೆ
ಸೊ ಇವಾಗ ಇಡ್ಲಿ ವಡ ನಿಮ್ಮೆಲ್ಲರ ಫೇವ್ರೇಟ್ ಟ್ರೈ ಮಾಡೋಣ.
ನಾನಂತೂ ಬೇಕಾದ್ರೆ
ಓಕೆ,
ನಂಗೂ ಒಂದು ಬೈಟ್ ಕೊಡ್ತೀಯ?
ಹ್ಮ್
ಬಡನ್ ಒಂದ್ ಬೈಟ್ ಸುಮ್ಮನೆ ಇರ್ಬೋದು.
ಹ್ಮ್ ಹ್ಮ್
ಮಸಾಲೆ ದೋಸೆ ಥರನೇ ಚೆನ್ನಾಗಿದೆ
ಹ್ಮ್
ತಾನೇ?
ಹ್ಮ್ ಸೊ ಇವತ್ತು ಇಡ್ಲಿ ಸ್ವಲ್ಪ ಹಾರ್ಡ್ ಆದಂಗೆ ಅನ್ಸ್ತಾ ಇದೆ ನಂಗೆ. ಹ್ಮ್ ಅಲ್ಲ ಚೆನ್ನಾಗಿದೆ. ಬಹುಶಃ ಏನು ಹಾಕಲ್ಲ ಅನ್ಸುತ್ತೆ, ಅದಕ್ಕೆ ನನ್ ಹೊಟ್ಟೆ ಒಂದ್ಸರಿನೂ ಕೆಟ್ಟಿಲ್ಲ.
ಏನು ಏನು
ಇಡ್ಲಿಗೆ ಏನೋ ಹಾಕ್ತಾರೆ ಚೆನ್ನಾಗಿ ಹುರಿದ್ ಬರಕ್ಕೆ.
ಓ ಓ ಏನೋ ನಂಗೆ ಗೊತ್ತು, ಹೊಟ್ಟೆ ನೋವಾದಾಗ ಹಾಕಕ್ಕೆ.
ಹ್ಮ್ ಹ್ಮ್.
ಆಯ್ತಾ, ಸ್ವಲ್ಪ ಉಪ್ಪು ಜಾಸ್ತಿ ಆದಂಗಿದೆ ನನ್ಗೆ. ಇಡ್ಲಿ ವಡ ಯಾವಾಗ ತುಂಬಾ ಚೆನ್ನಾಗಿರುತ್ತೆ.
ನಂಗೆ ಇಡ್ಲಿ, ನಂಗೆ ಅಷ್ಟೊಂದು ಇಡ್ಲಿ ಫ್ಯಾನ್ ಅಲ್ಲ, ವಡ ಫ್ಯಾನ್. ವಡ ಚೆನ್ನಾಗಿದೆ.
ತಡಿಯ ಮಾತಾಡುವಂತೆ.
ಗೈಸ್, ತುಂಬಾ ಚೆನ್ನಾಗಿದೆ. ಹ್ಮ್
ಸೊ ಇದು ವಡ, ವಡ ಒಂದ್ಸಲ ಟ್ರೈ ಮಾಡೋಣ. ಹ್ಮ್ ವಡನೂ ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ, ಒಳಗಡೆ ಬೆಂದಿದೆ.
ವಡ ಕ್ರಿಸ್ಪಿ ಆಗಿದೆ ಅಂದ್ರೆ ಕೊಡು ಒಂದು.
ನಿಂಗೆ ಕೊಡ್ತೀನಿ ತಗ. ನೀ ದೋಸೆ ಎಲ್ಲ ತಿಂತಾನೆ ಇಲ್ಲ,
ತಿಂತೀನಪ್ಪ.
ಬರೀ ಕತೆನೇ ಹೇಳ್ತಾ ಇದೀಯಾ. ತಗ. ಹ್ಮ್ ಬೇಕಾ?
ಲಾಟ್ರಿ ಟಿಕೆಟ್.
ಹ್ಮ್ ಸರಿ ಸರಿ, ಓಕೆ. ಸೊ ಉಪ್ಪಿಟ್ಟು ಕೇಸರಿ ಬಾತು ತುಂಬಾ ಚೆನ್ನಾಗಿದೆ. ಇಡ್ಲಿ ಇವತ್ತು ಸ್ವಲ್ಪ ಹಾರ್ಡ್ ಆಗಿದೆ. ಮೋಸ್ಟ್ಲಿ ಇರೋ ಎಷ್ಟು ಕಡಿಮೆಗೆ ಐವತ್ತು ರೂಪಾಯಿಗೆಲ್ಲ ಇಷ್ಟೊಳ್ಳೆ ಫುಡ್ ಕೊಡ್ತಾರೆ, ಸಮ್ ಟೈಮ್ಸ್ ಆಗುತ್ತೆ ಅಲ್ವಾ. ಬಟ್ ಇದು ಹೇಗಿದೆ ಅಂತ ನಾನು ಒಂದ್ಸರಿ ಟ್ರೈ ಮಾಡ್ತೀನಿ. ಬಿಸಿಬೇಳೆ ಬಾತು ಇವನಿಗೆ ಗೊತ್ತಾಗಲ್ಲ. ಹ್ಮ್ ಹ್ಮ್ ಒಮ್ಮೆ ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಮೈಸೂರು ಸಿಗ್ನೇಚರ್ ಅಂತ ಅನ್ಕೊಳ್ಳಿ ಇದನ್ನ. ತುಂಬಾ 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 ಚೆನ್ನಾಗಿದೆ. ಹ್ಮ್ ಇಷ್ಟೊಂದು ಇದರಲ್ಲಿ ನಂಬರ್ ಒನ್ ಬಿಸಿಬೇಳೆ ಬಾತು. ಇವತ್ತಿನ ಇದರಲ್ಲಿ ಫಸ್ಟ್ ಕ್ಲಾಸ್ ಬಿಸಿಬೇಳೆ ಬಾತು, ನಂಬರ್ ಟು ದೋಸಾ ಆಯ್ತಾ. ಆಮೇಲೆ ಇದು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇಲ್ಲಿ ಯಾವ್ದು ಚೆನ್ನಾಗಿಲ್ಲ ಅಂತ ಇಲ್ವೇ ಇಲ್ಲ. ಇದು ಯಾವಾಗ್ಲೂ ನಂಬರ್ ಒನ್ ಇರ್ತಾ ಇತ್ತು, ಇವತ್ತು ಲಾಸ್ಟಿಗೆ ಬಂದ್ಬಿಟ್ಟಿದೆ ಅಲ್ವೇನೋ?
ಅಲ್ಲ, ನಂಬರ್ ಒನ್ ವಡ, ಸೆಕೆಂಡು ಇದು,
ಹ್ಮ್ ಹ್ಮ್ ಹಾ ಹಾ ಆಮೇಲೆ ಹಾ ಹ್ಮ್ ಓಕೆ ಹ್ಮ್
ಥರ್ಡ್ ಇದು, ಫೋರ್ತ್ ಇಡ್ಲಿ, ಫಿಫ್ತ್ ಇದು. ಸ್ವಲ್ಪ ಕೇಸರಿ ಬಾತ್,
ಹ್ಮ್
ಕೇಸರಿ ಬಾತ್, ಕೇಸರಿ ಬಾತ್.
ಹ್ಮ್
ನಂಗೆ ಈ ಥರನೇ ಕೇಸರಿ ಬಾತ್ ಇಷ್ಟ.
ಓಕೆ, ಅವನಿಗೆ ಕೇಸರಿ ಬಾತ್ ಇಷ್ಟ ಅಂತ ಹೇಳ್ತಾ ಇದ್ದಾನೆ. ಓಕೆ.
ಇಷ್ಟ. ನಾಳೆ ಸಿಗ್ತೀವಿ, ಬಾಯ್ ಬಾಯ್.
ಹ್ಮ್.